ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ KEA ಕಡೆಯಿಂದ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಿಸಿದಂತೆ ಸೊ ಇವತ್ತಿನ ದಿನ KEAದವರು ಏನು ಮಾಡಿದ್ದಾರೆ, ಅಫಿಷಿಯಲ್ ಆಗಿ ತಾತ್ಕಾಲಿಕ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಾರೆ, ಜಿಲ್ಲಾವಾರು ಬಿಟ್ಟಿದ್ದಾರೆ. ಸೊ ಅದನ್ನು ಮೊಬೈಲ್ನಲ್ಲೇ ನೀವು ಯಾವ ರೀತಿ ಚೆಕ್ ಮಾಡೋದಂತ ನೋಡ್ತಾ ಬರೋಣ. ಸೊ ಕೆಲವಷ್ಟು ಜನಕ್ಕೆ ಸೊ ಯಾವ ರೀತಿ ಚೆಕ್ ಮಾಡೋದಂತ ಕೂಡ ಗೊತ್ತಿರಲ್ಲ. ಸೊ ನೀವು ಮೊದಲೇದಾಗಿ ಏನು ಮಾಡ್ಬೇಕಂದ್ರೆ, ಸೊ ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಬಾರಿ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಹಾಗಾದರೆ ವಿಡಿಯೋವನ್ನು ಆರಂಭಿಸೋಣ. ಸೊ ಮೊದಲನೇದಾಗಿ ನೀವು ಕ್ರೋಮಲ್ಲಿ ಹೋಗಿಬಿಟ್ಟು ಏನು ಮಾಡಿ, KEA type ಮಾಡಿ. ಸೊ ಅದರಲ್ಲಿ ಹೋಮ್ ಪೇಜ್ಗೆ ಹೋಗಿ, ಹೋಮ್ ಪೇಜ್ಗೆ ಹೋದ ತಕ್ಷಣ ಇಲ್ಲಿ ಏನು ಬರುತ್ತೆ ಕೇಳಿ, ಇತ್ತೀಚಿನ ಪ್ರಕಟಣೆ ಅಂತ ಕೊಟ್ಟಿರ್ತಾರೆ. ಸೊ ಸೊ ಅದರಲ್ಲಿ ಏನು ಮಾಡಿದ್ದಾರೆ, ಸೊ ನಿನ್ನೆ ದಿನ ಕೆಸೆಟ್ keyanswer ಕೂಡ ಬಿಟ್ಟಿದ್ದಾರೆ ಅದೇ KEAದವರು. ಸೊ ಇವತ್ತು ಇಲ್ಲಿ ನೋಡಿ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಇದು ಕೆಳಗೆ ಸ್ಕ್ರೋಲ್ ಮಾಡ್ತಾ ಬನ್ನಿ, ಇಲ್ಲಿ ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಇಲ್ಲೇ ಡಿಸ್ಟಿಕ್ ವೈಸೇ ಬಿಟ್ಟಿದ್ದಾರೆ. ಎಲ್ಲಿ ಬಿಟ್ಟಿದ್ದಾರೆ, ಸೊ ಇಪ್ಪತ್ತೇಳು ಹನ್ನೊಂದು. So paper two paper one ಕೂಡ ಸ್ಕೋರ್ ನೋಡ್ಬೋದು. ಅದೇ ರೀತಿ ನೀವು ಇಪ್ಪತ್ತೇಳು ಹನ್ನೊಂದಕ್ಕೆ ಏನು ನೋಡ್ಬೋದು, VAO ಕೀ ಉತ್ತರಗಳಂತ ಬಿಟ್ಟಿದ್ದಾರಲ್ಲ, ಇಲ್ಲಿ ಇಲ್ಲಿ ಗದಗ ಡಿಸ್ಟಿಕ್ ಏನಾರು ಅಪ್ಲೈ ಮಾಡಿದ್ರಂದ್ರೆ ಗದಗ ಅಂತ ಹೊಡ್ರಿ. ಸೊ ಇಲ್ಲ ನೀವು ಧಾರವಾಡ ಇದ್ರೆ ಧಾರವಾಡ, ಈ ಥರ ಚೆಕ್ ಮಾಡ್ತಾ ಬನ್ನಿ. ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಸೊ ಚಾಮರಾಜನಗರ, ಈ ಥರ ಏನು ಮಾಡಿದಾರೆ ಡಿಸ್ಟಿಕ್ ವೈಸ್ ಕೂಡ ನಿಮ್ಮದು ಇದು ತಾತ್ಕಾಲಿಕ ಸ್ಕೋರ್ ಲಿಸ್ಟ್ ಆಗಿರ್ತದೆ ಇದು. ಸೊ ನೀವು ಯಾರೆಲ್ಲ ಎಷ್ಟೆಷ್ಟು ಫಸ್ಟ್ ಪೇಪರ್ ಎಷ್ಟು ತೊಗೊಂಡಿದ್ದೀರ, ಸೆಕೆಂಡ್ ಪೇಪರ್ ಎಷ್ಟು ತೊಗೊಂಡಿದ್ದೀರ, ಸೊ ಇದನ್ನು ನೀವೇನು ಮಾಡ್ಬೋದು ಚೆಕ್ ಮಾಡಿಕೊಂಡು ನೋಡ್ತಾ ಬರ್ಬೋದು. ಸೊ ಉದಾಹರಣೆಗೆ ನಾವಿಲ್ಲಿ ಚಾಮರಾಜನಗರ ಚೆಕ್ ಮಾಡೋದಾದರೆ, ಸೊ ಈ ಥರ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ನೀವು ಕೇವಲ ನಿಮ್ಮದು ನಂಬರ್ ಗೊತ್ತಿಲ್ಲ ಅಂದರೂ ಕೂಡ ಏನು ಮಾಡಿರಿ, ಹೆಸರು ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಏನಾಗುತ್ತೆ, ಸೊ ಬರ್ತಾ ಹೋಗುತ್ತೈತೆ ಅದು. ಉದಾಹರಣೆಗೆ ಹೆಸರು ಸರ್ಚ್ ಮಾಡಿದ್ರು ಕೂಡ ನೋಡಿ ಈಗ ಈ ಥರ ತೋರಿಸ್ತಾ ಹೋಗುತ್ತೆ. ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸ್ಕೋರನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಮೊದಲು ಇವರು ರ್ಯಾಂಕ್ ಲಿಸ್ಟ್ ಬಿಡೋಂಗಿಲ್ಲ, ಮೊದಲ ನಿಮ್ಮದೆಲ್ಲ ಯಾರೆಲ್ಲ ಎಷ್ಟೆಷ್ಟು ಅಂಕ ಪಡೆದಿದ್ದೀರ ಅನ್ನೋದನ್ನು ಲಿಸ್ಟನ್ನು ಬಿಟ್ಟಿರ್ತಾರೆ ಇವರು. ಇದು ಈ ಕಡೆ ಇರೋದು ಫಸ್ಟ್ ಪೇಪರು, ಒಂದು ಸೈಡು ಸೆಕೆಂಡ್ ಪೇಪರ್ ಕೂಡ ಇಲ್ಲಿ ಬಿಟ್ಟಿರ್ತಾರೆ. ಅರ್ಥ ಆಯ್ತು ಅನ್ಕೊತೀನಿ ಎಲ್ಲರಿಗೂ. ನೋಡಿ ಇದೆಲ್ಲ ಸ್ಕೋರ್ ಬಿಟ್ಟಿದ್ದಾರೆ ಇಲ್ಲಿ. ಸೊ ಇದು ರ್ಯಾಂಕ್ ಲಿಸ್ಟ್ ಆಗಿರೋದಿಲ್ಲ, ಅಂತಿಮ ಆಯ್ಕೆ ಪಟ್ಟಿ ಆಗಿರೋದಿಲ್ಲ ಇದು. ಸೊ ನಂತರ ಏನು ಮಾಡ್ತಾರೆ ಅಂದ್ರೆ, ನೀವೇನಾದರೂ ಅಬ್ಜೆಕ್ಷನ್ ಸ್ಕೋರ್ ಲಿಸ್ಟಲ್ಲಿ ಅಬ್ಜೆಕ್ಷನ್ ಸಲ್ಲಿಸ್ಬೇಕಂದ್ರೆ, ಸೊ ನೀವು ಮತ್ತೆ ಇಲ್ಲಿ ಬ್ಯಾಕ್ ಬನ್ನಿ, ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ನೋಡಿ ಈಗ ಇಪ್ಪತ್ತೇಳು ಹನ್ನೊಂದು ಇಲ್ಲಿ ಕೊಟ್ಟಿದ್ದಾರಲ್ಲ. ಸೊ ಇಲ್ಲಿ ಏನು ಮಾಡಬೇಕು, ನೀವೇನಾದರೂ ಸ್ಕೋರನ್ನು ಆಕ್ಷೇಪಣೆ ಸಲ್ಲಿಸಬೇಕು, ನಿಮ್ಮ ಸ್ಕೋರ್ ವೇರಿಯೇಷನ್ ಆಗಿತ್ತಂದ್ರೆ ಇದ್ರ ಮುಖಾಂತರ, ಈ ಲಿಂಕ್ ಮುಖಾಂತರ ನೀವೇನು ಮಾಡೋದು ಅಬ್ಜೆಕ್ಷನನ್ನು ಸಲ್ಲಿಸ್ಬೋದಾಗಿರುತ್ತೆ. ಸೊ I hope ಎಲ್ಲರಿಗೂ ಇಷ್ಟ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.